ಅಲ್ಲಕಲ, ನಿಮ್ಮವ್ವ ನಿಮ್ಮಮ್ಮ ತನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ದಾನೆ ಬೆಣ್ಣನ ಜೀವನವೇ. ಹಾಂ, ಅವಳು ಹೇಳ್ದಂಗೆ ಕುಂಡಿ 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 ಬೆಣ್ಣನ ಜೀವನನೂ ಹಾಳು ಮಾಡ್ಬಿಟ್ಲಲ್ಲ. ಹ್ಞೂ, ಸಾಯ್ಲಿ ಬಿಡು, ಬಡ್ಡಿ ಹತ್ತದು ಸತ್ರ ಸಾಯ್ತಾಳಂತೆ. ಹೋಗೋದು ಬೇಡಕಲ್ಲ ರೀಸ, ಹೋಗೋದು ಬೇಡ, ತಿರುಗಿ ನೋಡೋದು ಬೇಡ ಬಡಿಯತ್ತ ಬಾಬಾ.
ಅಂದ್ರೆ ಅದ ಸುಮ್ಮನಿರಪ್ಪ. ಏನು ಹತ್ಕೊಂಡ್ ಫೋನ್ ಮಾಡಾಳೆ, ಹೆಂಗ್ ಜೀವ ತಡ್ದದು.
ಹಳ್ಳಿ ಹಳ್ಳಿ ಸುಮ್ಕಿರು, ಮಾಡಿದ್ದು ನಮ್ಮ ಮಾರಾಯ ಅಂತ. ಅವ್ರು ಮಾಡಿದ ಕರ್ಮ ಅವ್ರೇ ಅನ್ಭವಿಸ್ಲಿ. ದರ್ದ್ರ ಬಡ್ಡೆವು ಏನಪ್ಪ ಈಗ ಆಕಾಶ ಮದುವೆ ಆಗಿದ್ರೆ ಎಷ್ಟು ನಿಮ್ಮದೇ ಆಗಿರ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ಖಾಲಿ ಪೊರಿಯ ಹಿಂದ್ಬಿಟ್ಟು ಓಡೋದ್ಲು. ಇವತ್ತು ನೋಡಿ ಪರಿಸ್ಥಿತಿ ಹೆಂಗಾಯ್ತು ಅಂದ್ಬಿಟ್ಟು. ಹೇಳಿದ ಮಾತ ಕೇಳಿವಲ್ಲ, ನಮ್ಮ ಮಾತ ಕೇಳಿದ್ರೆ ಇವತ್ತು ಯಾವ ಥರ ಇರ್ಬೋದಾಗಿತ್ತು.
ಈಗ ಆಯ್ತು ಅಪ್ಪ, ಏನು ಮಾಡೋಕ್ಕಾಗಿಲ್ಲ. ಅಮ್ಮನಿಗೆ ಸೀರಿಯಸ್ ಆಗ್ಬಿಟ್ಟಿದ್ದಂತೆ, ಟೈಫಾಯ್ಡ್ ಜಾಸ್ತಿ ಆಗಿ ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿವಿ ಅನ್ಕೊಂಡು ಫೋನ್ ಮಾಡ್ಕೊಂಡು ಅಷ್ಟೊಂದು ಹೇಳ್ತಾ ಕೂತವಳೆ. ಬಾ ಹೋಗಿ ಅದೇನು ನೋಡದ.
ಅಜ್ಜಿಗೆ ಹಂಗ್ಲ ಹೇಳೋದು, ಅಜ್ಜಿಗೆ ಹಂಗೆ ಹೇಳೋದು ಹೇಳು. ನನಗಂತೂ ಅವ್ವನ್ಗೆ ಹೇಳೋಕ್ಕೆ ಧೈರ್ಯನೇ ಇಲ್ಲ ನನಗೆ.
ಏನಿಲ್ಲ ಸುಮ್ಕಿರು, ಮಾತಾಡಕ್ಕಾಯ್ತದೆ. ಈಗ ಅನ್ಕೊ ಸುಮ್ಮನಾದ್ರೆ ಈಗ ಯಾರು ಹೆಚ್ಚು ಕಮ್ಮಿ ಆದಾಗ ನಾವೇ ತಾನೇ ಕಣ್ಣಲ್ಲಿ ನೋಡ್ಬೇಕಾಗಿರೋದು.
ಬಡ್ಡಿ ದರ್ದ್ರ ಬಡ್ಡಿ ಯಾವ ಥರ ಯಾವ ಥರವ. ಹಾಂ, ವೇಣುನ ಜೀವನ ಹಾಳು ಮಾಡೋದ್ಲು ನೋಡು. ದುರಂಕಾರ ದುರಂಕಾರ. ಏನು ನಮ್ಮವ್ವ ಏನು ಕಿರುಕುಳ ಕೊಡ್ತಿದ್ಲ, ಅಷ್ಟು ಚೆನ್ನಾಗಿ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡ್ಲು. ಅಂತಿದ್ರಲ್ಲಿ ನೀ ತುಳ್ಸ್ಕೊಳಕ್ಕಾಗ್ದನೆಯ ಅವಳ ಜೀವನದ ಜೊತೆಗೆ ವೇಣುನ ಜೀವನನ ಹಾಳು ಮಾಡ್ಬಿಟ್ಲಲ್ಲ. ಏನನ್ಬೇಕು ಹೇಳು ಮತ್ತೆ? ಈಗ ಅವ್ವನ್ಗೆ ಹೇಳಿದ್ರೆ ಸುಮ್ಮನೆ ಆದಳು ಅವ್ವ.
ನಾನು ಮಾತಾಡ್ತೀನಿ ಸುಮ್ಮನಿರಪ್ಪ. ಏನು ಆಗ್ಲೇ ಹೋಯ್ತಂತೆ, ಇನ್ನೂ ಬರ್ನೇ ಇಲ್ಲಪ್ಪ.
ಹಾಂ, ನೋಡತ್ತಾಡಲ್ಲಿ ಕಾಮಕ್ಕೆ ಸಂಬಂಧ ಮಾಡ್ತಾವು ಕುಂತಿತ್ತು ಕಲ.
ಹೋಗಿದೆ ಕದಾಕಿತ್ತು.
ಅವರು ಹಿಂದ್ಗಡೆ ವಪಾರಲ್ಲಿ ಇರ್ತಾರೆ ಯಾವಾಗಲೂ, ಮುಂದ್ಗಡೆ ಕದ ಹಾಕೊಂಡು.
ಈಗ ಕೊಂಡ್ಬೇಕು ನಾನು ಒಂದು 5,000 ರೂಪಾಯಿ ದುಡ್ಡಿತ್ತು ಅಕೌಂಟಲ್ಲಿ ಹಾಕೋಟೆ, ಬರೋ ಗಂಟೆ ಮೇಂಟೈನ್ ಮಾಡ್ಕೊತಾರ ಅಂದ್ಬಿಟ್ಟು.
ಎಷ್ಟಾಗಿತ್ತಂತೆ ಹಾಸ್ಪಿಟ್ಲ್ ಬಿಲ್ಲು?
ಎಷ್ಟು ಅಷ್ಟು ಅಂತ ಕೇಳಿಲ್ಲ. ಸದ್ಯಕ್ಕೀಗ ಅಷ್ಟು ಇರೋದು 5,000 ರೂಪಾಯಿ ಹಾಕಿವ್ನಿ. ಅದೇನು ನೋಡ್ಕೊತಾರು, ಊಟ ನೋಡಿತಿಲ್ವಂತೆ, ಊಟ ಗೀಟ ಮಾಡು ಅಂತ ಅಂದೆ.
ಅಯ್ಯೋ ಕರ್ಮ ಕರ್ಮ. ನೋಡಿದ್ರೆ ನಮಗೆ ನಿಜವಾಗ್ಲೂ ಎಲ್ಲನೂ ಭಾಳ ಹೊಟ್ಟೆ ಉರಿತದೆ ಕಲ. ಎಷ್ಟು ಬೇಜಾರಾಕಿಲ್ಲ ಹೇಳು. ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ನನ್ನ ಮಗಳು ಅಂತ ನಾನು ಅವಳು ಹೇಳ್ದಂಗೆ ಹೇಳಿ ಹೇಳ್ದಂಗೆ ಕುಂದಿ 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 ಇವತ್ತು ಅರ್ಧ ನಾವೇ ಜೀವನ ಹಾಳು ಮಾಡ್ದಂಗೆ ಆಯಿತು.
ಇದ್ಯಾಕ್ರಲ್ಲ, ಇದಕ್ಕೆ ಹಿಂಗೆ ಸಪ್ಕಿದ್ದೀರಿ ಅಜ್ಜಿ? ಎಲ್ಲೋಗಿದೆ? ಅಯ್ಯೋ, ಕಾಮಾಕ್ಷಿ ಮನೆ ತಕ ಹೋಗಿದೆ ಕಣಪ್ಪ. ಹೊಸಿ ತಡ್ನೆ ಕಡೆ ಅಳಸ್ಕೊಬರೋದು ಅಂದ್ಬಿಟ್ಟು. ಯಾಕೊಂತಾರ ಇದ್ದೀರಿ ಅಲ್ಲ ಅಜ್ಜಿ? ನಿಖಿತಾ ಫೋನ್ ಮಾಡಿದ್ಲು. ಯಾಕಪ್ಪ, ಏನು ಉಳ್ದೋಗದೆ ಅಂತ ಮಾಡಿದ್ಲು? ನೀನಾರು ಉಳ್ಸಿದಳಂತ ಮಾರಮರೋದಿ ಕಳ್ದ್ಬಿಟ್ಟು ಹೋಗಿರೋಳ್ನ ಅವ್ಳ್ಕೊಟ್ಟೇನ್ ಮಾತು ಯಾಕೆ ಮಾಡಿದ್ಲು? ಇಳಿಸುವೆ ಸರಿಯಾಗಿ ಮರುವಾದಿಯ ಮರುವಾದಿಯಿಂದ ಫೋನ್ ಮಾಡ್ಗು, ಇನ್ನೊಂದ್ಸತಿ ಫೋನ್ ಗೇನ್ ಮಾಡ್ಬೇಡ ಅಂತ ಉಗಿಬೇಕಾಗಿತ್ತು ಚಂದಾಗಿ ನೀನು. ಅಯ್ಯೋ, ಏನು ಉಗಿದೋ ಏನೋ ಕಾಣೆ ಕಣಜ್ಜಿ. ಅಮ್ಮನಿಗೆ ಟೈಫಾಯ್ಡ್ ಆಗಿ ಭಾಳ ಸೀರಿಯಸ್ ಆಗಿ ಅಡ್ಮಿಟ್ ಮಾಡಿದಾರಂತೆ. ಅದಕ್ಕೆ ಫೋನ್ ಮಾಡಿದ್ಲು ಹೊತ್ಕೊಂಡು. ಹುಷಾರಿಲ್ವಂತೆ ಅದಕ್ಕಪ್ಪ. ಅದೇ ಏನೋ ಗೊತ್ತಿಲ್ಲ ಕಣಜ್ಜಿ. ಎಲ್ಲಿ? MNP hospital ಅಂತ ಬೆಂಗಳೂರಲ್ಲಿ. ಸರಿ ಕಂದ್ಬಿಡು. ಒಂದು ಕೆಲಸ ಮಾಡು, ಓಟ್ ಬರೋಗಿಲ್ಲ ಮತ್ತೆ.
ಹೋಗೋದೇ ಬೇಡ ಅಂತ ಕಣವ ನಾನು. ಅವಳು ಮಾಡಿರೋ ಅನ್ನೇ ಮೋಸಕ್ಕೆ ಹೋಗೋದೇ ಬೇಡ ಅಂತ ನನ್ನ ಮನ್ಸಲ್ಲಿ. ನಮ್ಮ ನಂಬಿಕೆ ಎಲ್ಲ ದ್ರೋಹ ಮಾಡ್ಬಿಟ್ಟು ಹೋಗಿರೋರಿಗೆ ಅವ್ನು ಏನು ಹೋಗೋದು, ಹೋಗೋದೇ ಬೇಡ ಅಂತಪ್ಪ ನನ್ನ ಮನ್ಸಲ್ಲಿರೋದು.
ಅಯ್ಯೋ, ಹಂಗಂದ್ರೆ ಅದ ಓಲ ಹುಷಾರಿಲ್ದವದಳ್ನ, ಹುಷಾರಿಲ್ದವದ ಸಾಯ್ಲಿ ಅಂತ ಬಿಡಕ್ಕದಲ್ಲ. ಏನೋ ಅವ್ರು ಮಾಡಿದ ಕರ್ಮ ಅವ್ರು ಒಟ್ಟು ಉಣ್ತಾರೆ. ಹೋಗಪ್ಪ, ಹೋಗೋರ್ಲ ಮಗ ರಿಸ, ಹೋಗು ಅಲ್ಲಿ ತಕೋ. ಬೀರಲ್ಲೇ ಅದೆಷ್ಟು ದುಡ್ಡು ಬೇಕು ತಕೊಂಡು ಹೋಗ್ಬಿಟ್ಟು ಅದೇನು ತೋರ್ಸ್ಕೊಂಡು ಬುರಾಗಿ ಹೋಗಿ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಏನೋ ಎಲ್ಲೋ ಅವರೇ ಚೆನ್ನಾಗಿ ಅವರೇ ಅನ್ಕೊಂಡು ಸುಮ್ಮನಿದ್ದು. ಹಿಂಗೆ ಹುಷಾರ್ ತಪ್ಪದೆ ಅಂದರೆ ಮನ್ಸಿಗೆ ಸಮಾಧಾನ ಸಿಕ್ಕದಪ್ಪ. ಹೋಗಿ ಮೊದಲು ಹೋಗ್ಬಿಟ್ಟು ಬರೋಗ್ರಲ್ಲ.
ನಿನ್ನ ಮನ್ಸ ಒಳ್ಳೆತನವ ಅವಳು ಅರ್ಥ ಮಾಡ್ಕೊಳ್ಳಿಲ್ವಲ್ಲವ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣವ ನನಗಂತುವೆ, ಭಾಳ ಬೇಜಾರಾಯ್ತದೆ. ಅಲ್ಲ, ಇಷ್ಟು ಒಳ್ಳೆ ಮನ್ಸೇ ನಿನಗೆ ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ನಾನು ಹೊಸ ದಿವಸ ಬಂದು ನಿನ್ನ ಹೊಟ್ಟೆ ಉರಿಸ್ದೆ. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ ಕಣವ.
ಅಯ್ಯೋ ಆಯಿತು ಬಿಡಪ್ಪ, ಇನ್ನೇನು ಮಾಡೋಕ್ಕಾದದು, ಇನ್ನೇನು ಮಾಡೋಕ್ಕಾದದು ಹೇಳು. ಹೋಗು, ತಲೆಗೆಡ್ಸ್ಕೊಬೇಡಿ. ಹೋಗ್ಬಿಟ್ಟು ಮೊದ್ಲದು ಏನಾಗಿದೆ ಅದು ನೋಡ್ಕೊ ಬರೋಗ್ರಪ್ಪ.
ಅದು ಯಾವ ಗಾಚಾರ ಅಂದವ್ರು. ಆಮೇಲೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಅದು ಯಾವ ಗಾಚಾರ. ಹೋಗಿ ಹೋಗಿ ಹೋಗ್ಬಿಟ್ಟು ಪುರಾಗಿ ಕರ್ಕ ಬನ್ನಿ ಡಿಸ್ಚಾರ್ಜ್ ಆದಮೇಲೆ. ಸರಿ ಆಯ್ತು ಅಜ್ಜಿ. ದುಡ್ಡೇ ತಗೊಂಡೋಗಿ ಅಲ್ಲಿ ಬೀರಲ್ಲಿ ಒಂದು 50,000 ರೂಪಾಯಿ ಅದೇ ಸಾಲದಾಗ ಫೋನ್ ಮಾಡು ಬೇಕಾರೆ. ಯಾರ ಕೈಲಾರ ಅಕೌಂಟ್ಗೆ ಹಾಕಿಸ್ತೀನಿ. ಸರಿ ಅಜ್ಜಿ ಆಯಿತು. ರೀ ಏನು ನಿಖಿತ ಮತ್ತೆ ಫೋನ್ ಮಾಡಿದ್ಲು, ಬೇಗ ಕಳಿಸಿ ಅದಕ್ಕೆ ಅದು ಯಾವುದೋ ಟೆಸ್ಟ್ ಮಾಡ್ಬೇಕಂತೆ, ದುಡ್ಡೇ ಮುಂಚೆ ಕಟ್ಬೇಕಂತೆ ಅಂದ್ಬಿಟ್ಟು 5,000 ರೂಪಾಯಿ ಕಳ್ಸಿದ್ನಲ್ಲ, 15,000 ರೂಪಾಯಿ ಅಂತ ಅದೊಂದು ಟೆಸ್ಟ್ಗೆ. ಓ ಸರಿ ಸರಿ ಆಯ್ತು, ಈಗ ಹೋಯ್ತೀವಿ ಬಿಡು, ಹೋಯ್ತೀವಿ ನೋಡ್ತೀನಿ ಅಲ್ಲಿ ಹೋಗ್ಬಿಟ್ಟು ಅಕೌಂಟ್ಗೆ ಹಾಕೊಂಡು ಕಳಿಸ್ತೀನಿ ಅಂತೆ. ಹೋಗಂಟ ಅದೇನು ಚೆಕಪ್ ಗಿಕಪ್ ಮಾಡ್ತಾ ಇರಲಿ, ಅಷ್ಟಕ್ಕೆ ನಾವು ಹೋಯ್ತೀವಂತೆ. ಸುಮಾರಾಗಿದ್ದದಂತ ಇಲ್ಲ ಹಂಗೆ ಅಂತೆ. ಯಾವಾಗ ಮಾಡಿದ್ರಲ್ಲ ಫೋನ? ಅರ್ಧ ಗಂಟೆ ಆಯ್ತು ಕಣಜ್ಜಿ ಫೋನ್ ಮಾಡಿ. ನಾನು ಅಲ್ಲೇ ಐತಿತ್ತಿಲ್ವ ಕಾಮಸಮ್ಮ ಅಂತ ಬಂದಿದ್ರೆ ನಾನು ಕೊಡ್ತಿತ್ತಿಲ್ವಾ? ಹೋಗಿ ಮಗ ಕೊಡಲಿ ದುಡ್ಡು 50,000 ರೂಪಾಯಿ, ಅದು ಬೀರಲ್ಲದಲ್ಲ ಅದನ್ನ ತಗೊಂಡೋಗಿ ಕೊಟ್ಬಿಟ್ಟು ಬರಲಿ. ಹೋಗ್ರಲ್ಲ ಬಿರ್ನೆ. ಹ್ಞೂ ಸರಿ ಅಜ್ಜಿ ಹೋಯ್ತೀವಿ ಮತ್ತೆ. ಅಪ್ಪ ಬಾ ಹೋಗದ.
ಎಲ್ಲಿ ಏನು ಅಷ್ಟೊಂದು ಫಾಸ್ಟಾಗಿ ಹೋಗ್ತಿದ್ರಲ್ಲ ಕೂಡ್ರಲ್ಲಿ?
ಅಯ್ಯೋ ನೀನು ಸೊಸೆಗೆ ಹುಷಾರಿಲ್ವಂತೆ ಕಣಪ್ಪ, ಟೈಫಾಯ್ಡ್ ಜ್ವರ ಬಂದ್ಬಿಟ್ಟು ಭಾಳ ಹುಷಾರ್ ತಪ್ಪಿಟ್ಟಿದ್ದಾಳಂತೆ ಸೀರಿಯಸ್ ಆಗಿ.
ಯಾರಂಗಂದರು?
ಅವಳೇ ನಿಖಿತ ಫೋನ್ ಮಾಡಿದ್ಲಂತೆ ಪ್ರೀತಿ ಫೋನ್ಗೆ.
ಸರಿ ಬಿಡು. ಅಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರ್ದಾನೆ ಬಿಟ್ಟು ಅತ್ತೆ ಮಾವನ್ಗೆ ಇಟ್ಟಿಕ್ಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟು ನೋಡ್ದೆ. ಅದಕ್ಕೆ ಹೇಳೋದು ಮನ್ಸನ್ಗೆ ಒಂಚೂರಾರ ನಿಯತ್ತಿರಬೇಕು ಅಂತ. ನಿಯತ್ತಿಲ್ ಮನ್ಸ ಎಲ್ಲಿಗೆ ಹೋದ್ರೂ ಬರ್ಕತ್ತಾಗೋದು ಭಾಳ ಕಷ್ಟ ಅದೇ. ಅಲ್ಲ, ಅತ್ತೆ ಮಾವನಿಗೆ ಇಟ್ಟು ಮಡಿಕ್ಬೇಕಲ್ಲ ಅಂತಲೇ ಸಂಕಟ ಹತ್ಕೊಳ್ಳಂಗೆ ಆಡ್ತಿದ್ಲಲ್ಲ, ಈಗ ಅನ್ಬೋಸ್ಲಿ ಸುಮ್ಕಿರು ಅನ್ಬೋಸ್ಲಂತೆ ಗೊತ್ತಾಯ್ಕಿಲ್ವಾ? ಎಲ್ಲಿ ಸೇರಿಸಿದಾರಂತ ಹಾಸ್ಪಿಟ್ಲಿಗೆ?
ಅದೇ ಯಾವುದೋ MNOP hospital ಅಂತ ಇದ್ದದಂತೆ ಬೆಂಗಳೂರಲ್ಲಿ, ಅಲ್ಲಿಗೆ ಸೇರಿಸಿದಾಳಂತೆ. ಅದೆಂಥದ್ದು ಟೆಸ್ಟ್ಗೂ ಕಾಸಿಲ್ದಾನೆ, ಪರಿಸರ ರಕ್ತ ಪರೀಕ್ಷೆಗೂ ಕಾಸಿಲ್ದಾನೆ ಫೋನ್ ಮಾಡಿ ಏನು ಇದು ಮಾಡ್ತಿದ್ಲಂತೆ. ಆಗ ರಿಸನ್ ಫೋನಲ್ಲಿ 5,000 ರೂಪಾಯಿ ತೋರ್ಬಿಟ್ಟು ಹಾಕ್ಕೊಟ್ರಂತೆ. ಈಗ ಅದಕ್ಕೆ ಮನೇಲಿ 50,000 ರೂಪಾಯಿ ದುಡ್ಡಿತ್ತಲ್ಲ ತಗೊಂಡೋಗಿ ಅಂತ ಅಂದೆ.
ಹೋಲಿ ಬಿಡತ್ತಾಗ ಇನ್ನೇನು ಮಾಡೋಕ್ಕಾದದು, ಮೊದಲು ಹುಷಾರಾಗಲಿ. ಅವರಾದ್ರೆ ನಿಯತ್ತಿಲ್ ಬುದ್ಧಿ ಕಲ್ತವ್ರೆ ಅಂದರೆ ನಾವು ಕಲಿಯಕ್ಕಾದದ?
ಅಲ್ಲಕನ್ ಮರೆಯ, ಈ ಥರ ಬುದ್ಧಿ ಕಲ್ತವಲ್ಲ ಇವು ಸರಿಯಾ ಇವ್ರು ಕಲ್ತಿರೋದು? ಹಾಂ, ಎಲ್ಲಾರೀ ಅಚ್ಚುಕಟ್ಟಾಗಿ ನೆಮ್ಮದಿ ಕಾಲ ಕಳಿದಾನೆ ಬಿಟ್ಟು ಇರತ್ತ ಉಣ್ಕೊ ತಿನ್ಕೊಂಡು ಅವೇಣನ್ ಬಾಳ್ನು ಮುರಿದ್ಲು. ಈಗ ನೋಡಿದ್ರೆ ಅವಳು ಹಿಂಗೆ ಹಾಕುಂತವಳೆ. ಮಗನೂ ಆಗಿದ್ದದಂತೆ ಒಂದು ಗಂಡು ಮಗ, ಯಾವನೋ ಕಾಟಿ ಪೋಟಿ ಪೊರ್ಕಿ ನನ್ನ ಮಗನ ಜೊತೆ ಹೋಗಿ ಜೀವನನೇ ಹಾಳು ಮಾಡ್ಕೊಬಿಟ್ಲದ ಹೆಣ್ಣು. ಎಷ್ಟು ಆಸೆಗಿದ್ದ ಒಂದು ಒಳ್ಳೆ ಕಡೆ ಕೊಡಬೇಕು ಅಂದ್ಬಿಟ್ಟು.
ಗಂಡನ ಜೊತೆ ಇದ್ದಳಂತ?
ಅಯ್ಯೋ ಎಲ್ಲೋ ಕಣೆ, ಅದೇ ಅವ್ ಮದುವೆ ಆಗಿ ಎಲ್ಲೋ ಅಂತ ಬಾಡಿಗೆ ಮನೇಲಿ ಇದ್ರಂತೆ. ಬಸ್ರಿ ಅಂತ ಗೊತ್ತಾದ ತಕ್ಷಣ ಮಗ ತಗ್ಸಾಕ್ಬೇಕು ಅನ್ಕೊಂಡು ಏನು ಇದು ಮಾಡೋದಂತೆ. ಆಗ ಅವ್ನು ಇಲ್ದೋದಾಗೋ ಇಲ್ಲ ಹಂಗೆ ಹೊಡೆದ್ಬಿಟ್ಟು ಬಡ್ಬಿಟ್ಟು ತಪ್ಪಿಸ್ಕೊ ಬಂದ್ಬಿಟ್ಟು ಬೇರೆ ಕಡೆ ಎಲ್ಲೋ ಇದ್ರಂತೆ. ಇವಳು ಮಾದೇವಿ ಹಂಗೆ ಅನ್ನಿಲ್ವಾ, ಅವಳು ಹೋಯ್ತಾ ಬರ್ತಾ ಇದ್ಲಂತಲ್ಲಪ್ಪ ನೀನು ಹೇಳ್ತೀನಿವೇ.
ಮನಾಳಿ ಮನಾಳಿ ಅವಳೇ ಸಾಮಾನ್ಯದ ಮನಾಳಿ ಅನ್ಕೋಬೇಡ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಬಸ್ಸದ್ರಳಿ ಭಾಳ ಇದು ಮಾತ್ರ ಉತ್ತಮವಾದ ಕೆಲಸ ಕಲ್ತವಳೆ.
ಅಯ್ಯೋ ಬುಂಡಮ್ಮನ ಮನೆಗೆ ಸೇರ್ಕೊಂಡಿದ್ದಾಳಂತಲ್ಲಪ್ಪ, ನೀನು ಹೆಡ್ತಿಗೆ ಇಲ್ಲಿ ಇರ್ಬೇಡ ಅಂತ ಯಾರು ಅಂದಿದ್ದರು? ಅಂದಿದ್ವ ನಾವು ಇರ್ಬೇಡ ಅಂತ. ಎಲ್ಲಾರೇ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರ್ದಾನೆ ಬಿಟ್ಟು ಏನು ನ್ಯಾಲಿಂದ ಹೋದಳಂಗೆ ಅಲ್ಲಿಂದ ಇಲ್ಲಿಗೆ ಅಲ್ದಾಳಂತೆ. ಅಲ್ಲಿ ಊರಲ್ಲಿ ಬೇರೆ ಮನೆ ಉಂಟೋದಂಗೆ ಆಗಿದಂತೆ ಕಣ್ಮರೆಯೇ. ಅದ್ನಾರೇ ಹೋಗಿ ಒಂಚೂರು ಹೋಗಿ ಗ್ರ್ಯಾಂಟ್ ಗಿಂಟಿಗೆ ಬರ್ಸ್ಬಿಟ್ಟು ಮನೆ ಹಂಗೆ ಮುಂಡ್ಗೋಡೆ ಬಿದೋಗಿರೋ ಮನೆ ಮಡಿಕಂದ್ರೆ ಒಳ್ಳೆ ಅದ ಶ್ರೇಯಸ್ ಅದ ಹೇಳು. ಉಂಟಿಸ್ಬಿಟ್ಟು ಇಲ್ಲಾಂದ್ರೆ ಉಂಟಿಸ್ಬಿಟ್ಟು ಎಲ್ಲನೂ ಮಣ್ಗೋರ್ ಹಾಕ್ಸ್ಬಿಟ್ಟು ಖಾಲಿ ಜಾಗನಾರು ಬಿಡಬೇಕು. ಒಂದು ಯಾವ್ದಾರು ಗ್ರ್ಯಾಂಟ್ಗೆ ಗಿಂಟ್ಗೆ ಬರ್ಸ್ಕೊಂಡು ಒಂದು ಸುಮಾರಾಗಾರ ಒಂದು ಮನೆ ಕಟ್ಬೇಕು ತಾನೆ.
ಊರೂರು ತಿರ್ಗಾಕಾಯ್ತದೆ, ಹೋಗಿ ಕಟ್ಕೊಂಡು ಬರ್ಸಕ್ಕಾಕಿಲ್ವಾ? ಅವಳ ಹೆಸ್ರಲ್ಲಿ ತಾನೆ ಇರೋದು ಜಾಗ ಅದು. ಹೋಗಿ ಮಾಡೋದು ಮಾಡ್ತಾಳೆ, ಮಾಡ್ದಾರೆ ಇರ್ತಾಳೆ ಸುಮ್ಕಿರು. ಏನು ಒಂದು ದಿವಸ ಒಂದು ಫೋನ್ ಮಾಡಿ ಕಷ್ಟ ಸುಖ ವಿಚಾರಿಸಾಳೆ, ಹೆಂಗಿದ್ರಿ ಏನು ಎಂತು ಅಂತ. ಯಾವುದು ಇಲ್ದಾನೆ ತಿನ್ಕೊಂಡು ತಿನ್ಕೊಂಡು ಬರೀ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹಸ್ಕೊಂಡು ಅಲ್ಲಿ ಗಂಟು ಹೋಗೋಳು ನೋಡು, ಬೆಂಗ್ಳೂರು ಗಂಟುವೆ. ಹಾಂ, ಒಂದು ಚೂರು ಸುಳಿ ಕೊಟ್ಟಿದ್ದಾಳೆ, ಹೋಗಿನಿ ನೋಡಿನಿ ಮುಟ್ಟಿನಿ ಅಂತ. ಮಳ್ಳಿ ಹಂಗೆ ನಟುಸ್ತಾನ ಮಾಡಕ್ಕೆ ಹೋಗೋಳು ನೋಡು ಮತ್ತೆ. ಯಾವ ಥರ ನಟುಸ್ತಾನ ಮಾಡಕ್ಕೆ ಹೋಗೋಳೆ. ಸಿಕ್ಕಿದ್ಲು ಅವತ್ತು ಸರಿಯಾಗಿ ಉಗ್ಬಿಡೋನು. ಸುಮ್ಮನೆ ಬಂದಿನಿ ಬಾಯಿ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಇಲ್ಲಿಂದ ಅಲ್ಲಿ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಬರೀ ಮನೆಗಳು ಹಾಳು ಮಾಡೋ ಬುದ್ಧಿನೇ ಕಲ್ತಿರೋದವಳು. ಅವನ ಮಕನ ಬಡಿಯ.
ಏನಾರು ಕಲೀಲಿ ಹೋಗಪ್ಪ, ಇವ್ರು ಕೂಟ ಎಲ್ಲ ಹೊಡ್ದಾಡಕ ಆಯ್ಕಿಲ್ಲ ಕತೆ. ಅಯ್ಯೋ ಕಾಣೆ ಅತ್ತಾಗೆ.
ಈಗ ಹೋದ್ರ ಇವ್ರಿಬ್ರುವೇ?
ಹ್ಞೂ, ಹರೀಶ್ನುವೆ ಅವನು ಹೋದ್ರಲ್ಲ, ಇಬ್ರು ಹೋಗ್ಬಿಟ್ಟು ಬರ್ತೀವಿ ಅನ್ಕ ಹೋದ್ರು.
ಓಲಿ ಹೋಗವ, ಓಲಿ ಹೋಗು. ಇನ್ನೇನು ಅಲ್ಲಿ ಅಲ್ಲಿ ಕಣ್ಣು ನಿಂತ್ಕೊಳ್ಳೋ ಬದಲಿಗೆ ಬಂದು ಇಲ್ಲಿ ಇತ್ಕೊಂಡು ಹೋದ್ರೆ ಆಯ್ಕಿಲ್ವಾ? ಫೋನ್ ಮಾಡ್ದಾಗ ಹೇಳು, ಡಿಸ್ಚಾರ್ಜ್ ಮಾಡಿದ್ಮೇಲೆ ಕರ್ಕಬ ಇಲ್ಲಿಗೆ ಅಂದ್ಬಿಟ್ಟು. ಆ ಬಡ್ಡೆ ಆಡ್ತವೆ ಅಂದ್ಬಿಟ್ಟು ನಾವು ಅವ್ರ ಕೂಟ ಆಡಕ್ಕದ.
ಹಂಗಂದೆ. ಈಗ ಅವಳಿಗೆ ಬರೀ ಒಂದು ಮಗ ಇದ್ದದಂತೆ, ಗಂಡು ಮಗ. ಅಲ್ಲಿ ಇಲ್ಲಿ ಕರ್ಕೊಂಡು ಮಗಳನ್ನ ಚೆಂಗು ಸುತ್ತ ಕೂತಾಳಲ್ಲ, ಬಂದ್ಬಿಟ್ಟು ತಪ್ಪಾಯ್ತು ಕಣತೆ ಅಂದ್ಬಿಟ್ಟು ಇತ್ಕೊಂಡು ಹೋಗ್ಬೇಕು ತಾನೆ. ಆಟ ಆಟ ಯಾವ ಆಟವ ಕಣೆ, ಆಟ ಆಟ ಚಟ ಕಟ್ಬಿಡ್ತದೆ. ದುರಂಕರಕ್ಕೆ ಬೆಂಕಿ ಇಕ್ಕ. ಅವಳು ದುರಂಕರನೇ ಕಮ್ಮಿ ಹಾಕಿಲ್ಲ ಕಣಕು, ಅವಳು ಎಷ್ಟೇ ಬೀದಾದ್ರೂ.
ಆಡ್ಲಿ ಸುಮ್ಕಿರು, ಅವ್ರ ದೂರಾಂಕರಕ್ಕೆ ದೇವರು ಸರಿಯಾಗಿ ತೋರ್ಸಕ್ಕಿಲ್ವಾ? ಅವ್ನು ಬೋಸ್ಲಂತೆ ಮಾಡಿದುಣ್ಣ ಮಾರಾಯ ಅಂದ್ಬಿಟ್ಟು.
ಅವ್ವ ಪ್ರೀತಿ ಅಜ್ಜಿ, ಅವ್ವ ದುಡ್ಡ ಕೊಟ್ಟ? ಹ್ಞೂ ಅಜ್ಜಿ, 50,000 ಕೊಟ್ಟು ಕಳಿಸ್ದೆ. ಸೀರಿಯಸ್ ಆಗಿದ್ದದಂತ. ಹ್ಞೂ, ಸೀರಿಯಸ್ ಆಗಿದ್ದದಂತೆ ಕಣಜ್ಜಿ. ಅಯ್ಯೋ ಕಾಣೆ ಕಣವ, ಹೆಂಗ ಹುಷಾರಾಗ್ಬಿಟ್ಟು ಸಾಕು ದೇವ್ರ ದಯದಿಂದ, ಭಗವಂತನ ದಯದಿಂದ ಹುಷಾರಾದ್ರೆ ಸಾಕತ್ತಾಗೆ. ಅಯ್ಯೋ ಸೀರಿಯಸ್ ಅಂತೆ ಕಣಜ್ಜಿ, ಅದಕ್ಕೆ ಏನು ಹತ್ಕೊಂಡು ಹತ್ಕೊಂಡು ಫೋನ್ ಮಾಡ್ತಾಳೆ ಗಳ್ಗಳ್ಗುವೆ, ಧೈರ್ಯನೇ ಸಾಲ್ತಾ ಇಲ್ಲ ನನಗೆ, ಹಂಗೆ ಹಿಂಗೆ ಅಂತವ.
ಮುಂದಾಗ ಹೇಳಿ ಗೊತ್ತಾಗ್ಬಿಟ್ರೆ ನಾನು ಹೊಂಟೋಗ್ಬಿಡೋನು ಕಣವ.
ಅಯ್ಯೋ ಬುಡಿ ತಾತ, ಏನು ಓದಿರಿ, ಅವರೇ ಹೋದ್ರಲ್ಲ.
ಆಳ್ ಮನೆ ಜೀವ ತಡೆಯೋಕೆ ಇಲ್ಲ, ಹೆದರಿಕೆ ಆಯ್ತದೆ ನನಗೆ ನೀನು ಹೇಳೋದು ಕಂಡ್ರೆ.
ಏನು ಆಯ್ಕಿಲ್ಲ ಸುಮ್ಕಿರಿ, ದೇವ್ರ ದಯದಿಂದ ಒಳ್ಳೇದಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.